ಹಿಂದೂ ಹಿತರಕ್ಷಣಾ ಸಮಿತಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ. ಬಾಂಗ್ಲಾದೇಶಿ ಹಿಂದೂಗಳ ಮೇಲೆ ಆಗುತ್ತಿರುವ ದೌರ್ಜನ್ಯ ಖಂಡಿಸಿ ಹಿಂದೂ ಹಿತರಕ್ಷಣಾ ಸಮಿತಿ ವತಿಯಿಂದ ನಗರದ ಹನುಮಂತಪ್ಪ ವೃತ್ತದಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಲಾಯಿತು.
ನಿಂತು ನೋಡಬೇಡಿ, ನಿಂತು ನೋಡಬೇಡಿ, ರಕ್ತದ ಕಣಕಣ ಕುದಿಯುತ್ತಿದೆ, ರಕ್ತದ ಕಣಕಣ ಕುದಿಯುತ್ತಿದೆ, ರಕ್ತದ ಕಣಕಣ ಕುದಿಯುತ್ತಿದೆ. ಭಾರತ ಮಾತಾ ಕಿ, ಭಾರತ್ ಮಾತಾ ಕಿ. ರಕ್ಷಿಸಿ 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 ರಕ್ಷಿಸಿ, ನಿಂತು ನೋಡಬೇಡಿ, ನಿಂತು ನೋಡಬೇಡಿ, ನಿಂತು ನೋಡಬೇಡಿ, ನಿಂತು ನೋಡಬೇಡಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮತಾಂಧ ಬಾಂಗ್ಲಾದೇಶಿ ಮುಸ್ಲಿಮರಿಗೆ, ಮತಾಂಧ ಬಾಂಗ್ಲಾದೇಶಿ ಮುಸ್ಲಿಮರಿಗೆ, ಮತಾಂಧ ಬಾಂಗ್ಲಾದೇಶಿ ಮುಸ್ಲಿಮರಿಗೆ ರಕ್ಷಿಸಿ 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 ರಕ್ಷಿಸಿ, ನಿಲ್ಲಲೇಬೇಕು ನಿಲ್ಲಲೇಬೇಕು, ಕೋಮು ದ್ವೇಷ ನಿಲ್ಲಲೇಬೇಕು, ನಿಲ್ಲಲೇಬೇಕು ನಿಲ್ಲಲೇಬೇಕು, ನಿಲ್ಲಲೇಬೇಕು ನಿಲ್ಲಲೇಬೇಕು, ನಿಲ್ಲಲೇಬೇಕು ನಿಲ್ಲಲೇಬೇಕು, ಕುದಿಯದ ರಕ್ತ ರಕ್ತವೇ ಅಲ್ಲ, ಕುದಿಯದ ರಕ್ತ ರಕ್ತವೇ ಅಲ್ಲ, ಮಿಡಿಯದ ಹೃದಯ ಹೃದಯವೇ ಅಲ್ಲ, ಮಿಡಿಯದ ಹೃದಯ ಹೃದಯವೇ ಅಲ್ಲ. ದೇಶಕ್ಕಾಗಿ ಬಾಳದ ಮನಸ್ಸು, ದೇಶಕ್ಕಾಗಿ ಬಾಳದ ವಯಸ್ಸು, ನರಕವದು ನರಕವದು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀ ಸಿದ್ದರಾಮ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿಂದೂಗಳಿಗೆ ಪ್ರಪಂಚದಾದ್ಯಂತ ರಕ್ಷಣೆ ಇಲ್ಲದಂತಾಗಿರುವುದು ವಿಷಾದಕರ ಸಂಗತಿಯಾಗಿದ್ದು, ಇಂದು ನಾವು ಪ್ರತಿಭಟಿಸದೆ ಹೋದರೆ ಮುಂದೊಂದು ದಿನ ನಮಗೂ ಇದೇ ಸ್ಥಿತಿ ಒದಗಿ ನಾವುಗಳು ಬದುಕುವುದು ಕಷ್ಟ ಸಾಧ್ಯ ಎಂದು ಹೇಳಿದರು.
ದೇಶದಲ್ಲಿ ಆಗ್ತಕ್ಕಂಥ ಕೃತ್ಯಗಳನ್ನು ಖಂಡಿಸಿ ಇವತ್ತು chikkamagaluru ನಗರದಲ್ಲಿ ಒಂದು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡು ಆ ಮೂಲಕ ಒಂದು ಸಂದೇಶವನ್ನು ಕೊಡೋದಕ್ಕೆ ಹೊರಟಿರ್ತಕ್ಕಂಥದ್ದು ಬಹುತೇಕ ಕರ್ನಾಟಕದಲ್ಲಿ ಯಾವುದೇ ಭಾಗದಲ್ಲಿ ಈ ಥರ ಪ್ರತಿಭಟನೆಯನ್ನು ಮಾಡಿರ್ತಕ್ಕಂಥದ್ದು ಇದು chikkamagaluru ಅಂತೇಳಿ ಬಹಳ ಸಂತೋಷದಿಂದಲೂ ಕೂಡ ಹೇಳ್ಬೋದು ನಾವು. ಅದರ ಜೊತೆಯಲ್ಲಿ ಸಂತೋಷದ ಜೊತೆಯಲ್ಲಿ ಬಹಳ ಹಿಂಸೆ, ನೋವಿನಿಂದ ಮತ್ತೆ ದುಃಖಕರವಾದ ಸಂಗತಿ ಇವತ್ತು ಬಾಂಗ್ಲಾದೇಶದಲ್ಲಿ ನಡೀತಕ್ಕಂಥ ದುಷ್ಟ ಕೃತ್ಯಗಳನ್ನು ನೋಡಿ ಯಾಕೆ ಹಿಂದೂಗಳು ಸುಮ್ಮನೆ ಕೂತಿದ್ದಾರೆ? ನಮ್ಮ ಹಿಂದೂಗಳು ಬಹಳ ಸೌಮ್ಯರು, ಶಾಂತಿ ಸ್ವಭಾವದವರು, ಶಾಂತಿ ಪ್ರಿಯರು ಅಂತ ಹೇಳ್ತಾರೆ. ನಮ್ಮ ಪಕ್ಕದಲ್ಲಿ ಏನೇ ಆದರೂ ಕೂಡ ನಾವು ನೋಡೋದಿಲ್ಲ. ಅದಕ್ಕೂ ನಾವು ಹೇಳ್ತಾ ಇರ್ತೀವಿ, ಪಕ್ಕದಲ್ಲಿ ಯಾರಾದರೂ ಏನೋ ತೊಂದರೆ ಆಯಿತು ಅಂದರೆ ಮಾನವೀಯತೆ ದೃಷ್ಟಿಯಿಂದಲಾದ್ರೂ ಕೂಡ ನಾವು ಅವ್ರಿಗೆ ಭಾಗವಹಿಸ್ತಾ ಹೋದರೆ, ಅವ್ರಿಗೆ ಸ್ಪಂದಿಸ್ತಾ ಹೋದರೆ ಮನುಷ್ಯನಾಗಿ ಹುಟ್ಟಿದ್ದು ಕೂಡ ಸಾರ್ಥಕ ಇಲ್ಲ ಅಂತೆ.
ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಮತ್ತು ಸ್ವಾಮೀಜಿಗಳ ಮೇಲೆ ಅಲ್ಲಿರ್ತಕ್ಕಂಥ ದೇವಸ್ಥಾನ ಮತ್ತು ವ್ಯವಸ್ಥೆ ಮೇಲೆ ಏನು ದಬ್ಬಾಳಿಕೆಯಿಂದ ಹತ್ಯೆ ಮಾಡುವವರೆಗೂ ಹೋಗುವಂತಹ ಒಂದು ವ್ಯವಸ್ಥೆಯ ವಿರುದ್ಧವಾಗಿ ಇವತ್ತು chikkamagaluru ಜಿಲ್ಲೆಯಲ್ಲಿ ಎಲ್ಲ ಸಂಘಟನೆಗಳ ಪರವಾಗಿ ನಾವು ಭಾರತೀಯರು ನಿಮ್ಮ ಬೆಂಬಲಕ್ಕೆ ಇದ್ದೇವೆ, ನೀವು ಧೈರ್ಯವಾಗಿ ಇರ್ರಿ ಅಂತ ಹೇಳುವ ಒಂದು ಉದ್ದೇಶದಿಂದ ಹಮ್ಮಿಕೊಂಡಿರ್ತಕ್ಕಂಥ ಹಿಂದೂ ಜಾಗರಣ ಈ ವ್ಯವಸ್ಥೆಯಲ್ಲಿ ಸಾನ್ನಿಧ್ಯವನ್ನು ವಹಿಸಿರುವಂತಹ ಎಲ್ಲ ಪೂಜ್ಯರಲ್ಲಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಸಮಸ್ತ ಹಿಂದೂ ಬಾಂಧವರೇ, ಮಹಿಳೆಯರೇ ಹಾಗೂ ತಾಯಂದಿರೇ, ಮುದ್ದು ಮಕ್ಕಳೇ, ಸನಾತನ ಸಂಸ್ಕೃತಿ ಜಗತ್ತಿಗೆ ಗೊತ್ತಿದೆ. ಈ ಸನಾತನ ಸಂಸ್ಕೃತಿಯಲ್ಲಿ ಸ್ವಾಮೀಜಿ ಹೇಳಿದ ಹಾಗೆ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎನ್ನುವ ಸತ್ವ ಸಿದ್ಧಾಂತಗಳನ್ನ ಸಾರಿರ್ತಕ್ಕಂಥ ದೇಶ ಜಗತ್ತಿನಲ್ಲಿ ಯಾವ್ದಾದ್ರು ಇದ್ರೆ ಇದು ಭಾರತ ಅಂತೇಳಿ ಅಂತ. ಅವರು ಯಾರೇ ಇರ್ಬೋದು, ಅವರನ್ನ ಗೌರವಿಸಿ, ಅವರನ್ನ ಪ್ರೀತಿಸಿ, ಅವರ ಜೊತೆಯಲ್ಲಿ ಬದುಕಬೇಕು ಅಂತ ಹೇಳಿ ನಾವು ಜೀವನವನ್ನ ಮಾಡ್ತಾ ಇದ್ರೆ, ಅದರ ವಿರುದ್ಧವಾಗಿ ಇದು ನನ್ನದು, ಇದು ನನಗೆ ಬೇಕು, ಇದರಿಂದನೇ ನನ್ನ ಜೀವನ, ಇದರಿಂದ ಏನಾದರೂ ಆಗಲಿ ಅಂತ ಹೋರಾಟ ಮಾಡುವವರ ಅವರ ವಿರುದ್ಧ ನಾವು ಹೇಗೆಲ್ಲ ಇರಬೇಕು ಅಂತಂದ್ರೆ, ಅವರು ಏನ್ ಹಿಡಿತಾರೆ ನಾವು ಅದನ್ನ ಹಿಡಿದಾಗ ಮಾತ್ರ ಉಳ್ಕೊಳ್ತೀವಿ ನಾವು.
ಪ್ರತಿಭಟನೆಯಲ್ಲಿ ಎಲ್ಲಾ ಹಿಂದೂಪರ ಸಂಘಟನೆಯ ಮುಖಂಡರುಗಳು ಹಾಗೂ ಸದಸ್ಯರು ಭಾಗಿಯಾಗಿದ್ದರು.